ಜೈ ಹಿಂದ್. ಇವತ್ತಿನ ವಿಡಿಯೋದಲ್ಲಿ SSC ಕಮಿಷನ್ನ 2026ರ ಟೈಮ್ ಟೇಬಲ್ನ ರಿಲೀಸ್ ಮಾಡಿದ್ದಾರೆ. 2026ರಲ್ಲಿ ಯಾವ್ಯಾವ ತಿಂಗಳಲ್ಲಿ ಯಾವ ಯಾವ ಹುದ್ದೆಗಳಿಗೆ ಕಾಲ್ಫರ್ನ ಮಾಡ್ತಾರೆ, ಯಾವ ಮಂತಲ್ಲಿ ಎಕ್ಸಾಮ್ ಇರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರ, ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, SSC calendar 2026 out ಅಂತ ಒಂದು ನೋಟಿಫಿಕೇಷನ್ನ ಕೊಟ್ಟಿದ್ದಾರೆ. ಇದರಲ್ಲಿ CAPF GD ಒಂದೇ ಅಲ್ಲ, ಏನು SSC staff selection committee ಅಂಡರಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ ಇದೆ ಆಲ್ ಇಂಡಿಯಾ, ಎಲ್ಲ ವೇಕೆನ್ಸಿಗಳು ಆಲ್ ಇಂಡಿಯಾದು 2026ದು ಕ್ಯಾಲೆಂಡರ್ನ ಇಲ್ಲಿ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, serial number, name of examination, date of advertisement, closing date ಮತ್ತು tentative months of examination. Tentative ಅಂದರೆ ತಾತ್ಕಾಲಿಕ ಅಂತ. ಅದು ಏನೊಂದು ಡೇಟ್ ಕೊಟ್ಟಿರ್ತಾರೆ, ಆ ಡೇಟಿಂದ 10 ದಿನ ಹಿಂದೆ ಮುಂದೆ ಅಥವಾ 5 ದಿನ ಹಿಂದೆ ಮುಂದೆ ಆಗಬಹುದು. ನಾವಿಲ್ಲಿ ಬೇರೆ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ಮಾತಾಡಿಕೊಂಡು ವೀಡಿಯೋನ ಲೆಂತ್ ಮಾಡೋದು ಬೇಡ. ನಮಗೆ ಯಾವ ಡಿಪಾರ್ಟ್ಮೆಂಟಿಂದ ಯೂಸ್ ಇದೆ ಅದ್ರ ಬಗ್ಗೆ ಮಾತ್ರ ಇವಾಗ ಚರ್ಚೆ ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ಸೀರಿಯಲ್ ನಂಬರ್ 10. ಇದರಲ್ಲಿ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್, ಏನೊಂದು MTS ಅಂತ ಹೇಳ್ತೀವಿ, and Havaldar CBIC and CBN examination 2026 ಅಂತ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ನೀವು ಅಪ್ಲೈನ ಮಾಡ್ಬೋದು. ಇದ್ರದ್ದು ಅಡ್ವರ್ಟೈಸ್ಮೆಂಟ್ ಡೇಟು ಜೂನ್ 2026 ಮತ್ತು ಲಾಸ್ಟ್ ಡೇಟ್ ಬಂದು ಅಪ್ಲೈ ಮಾಡೋದಕ್ಕೆ ಜುಲೈ 2026 ಮತ್ತು tentative examination date September to November 2026 ಅಂತ ಕೊಟ್ಟಿದ್ದಾರೆ. ಇದು MTS ಮತ್ತು ಹವಲ್ದಾರ್ CBIC CBN ಜಾಬ್ಗಳಿಗೆ ನೀವು ಅಪ್ಲೈನ ಮಾಡಬಹುದು. ಮತ್ತು ನೆಕ್ಸ್ಟ್ ಒನ್ನು ಸೀರಿಯಲ್ ನಂಬರ್ 11 ನೋಡ್ತಾ ಇದ್ದೀವಿ, Sub Inspector in Delhi Police and CAPF examination 2026. ಈಗ ಡೆಲ್ಲಿ ಪೊಲೀಸ್ ಬಗ್ಗೆ ಚರ್ಚೆ ಮಾಡೋದಾದರೆ, ಡೆಲ್ಲಿ ಪೊಲೀಸಲ್ಲಿ ಸಬ್ ಇನ್ಸ್ಪೆಕ್ಟರ್ಗೆ ಕರೀತಾ ಇದ್ದಾರೆ. ಸೊ ಯಾರೆಲ್ಲ ಹೋಗ್ಬೇಕು ಅಂತ ಇಷ್ಟಪಡ್ತೀರಾ, ಹೋಗಬಹುದು, ಏನೂ ತೊಂದರೆ ಇಲ್ಲ. ಆಲ್ ಓವರ್ ಇಂಡಿಯಾ ಕ್ಯಾಂಡಿಡೇಟ್ಗಳು ಡೆಲ್ಲಿ ಪೊಲೀಸಲ್ಲಿ ಯಾವುದೇ ಹುದ್ದೆಗಳಿಗೆ ನಾವು ಅರ್ಜಿನ ಸಲ್ಲಿಸ್ಬೋದು. SI ಆಗಿರಲಿ, ಕಾನ್ಸ್ಟೇಬಲ್ ಆಗಿರಲಿ, ಟ್ರೇಡ್ಮೆನ್ ಆಗಿರಲಿ, ಎಲ್ಲದಕ್ಕೂ ಹೋಗಬಹುದು. ಆದರೆ ನಿಮಗೆ ಲೈಫ್ ಟೈಮ್ ಸರ್ವಿಸ್ ಬಂದು ಡೆಲ್ಲಿಲೇ ಇರುತ್ತೆ. ನೀವು ಡೆಲ್ಲಿಯಿಂದ ನಮ್ಮ ಹೋಮ್ ಪೋಸ್ಟಿಂಗ್ ಕೊಡಿ ಅಂದರೆ ಅವರು ಕೊಡೋದಿಲ್ಲ. ಇದು ನಿಮಗೆ ನೆನಪಲ್ಲಿರಬೇಕು. ಯಾಕಂದರೆ ಇದು ಡೆಲ್ಲಿ ಪೊಲೀಸ್ ಅಂದರೆ ಡೆಲ್ಲಿ ಸ್ಟೇಟಲ್ಲೇ ಮಾತ್ರ ನಿಮಗೆ ಜಾಬ್ ಸಿಗುತ್ತೆ. ಹಾಗಾಗಿ ಯೋಚನೆ ಮಾಡಿ ಅಪ್ಲೈ ಮಾಡಿ. ನೀವು ಹೋಗಬೇಕಂದ್ರೆ ಹೋಗಬಹುದು. ನಿಮಗೆ ಏನು 20 ಇಯರ್ಸ್ ಅಥವಾ 25 ಇಯರ್ಸ್ ಏನೋ ಒಂದು ಸರ್ವಿಸ್ನ ಮಾಡ್ತೀರಾ, ಆ ಸರ್ವಿಸ್ ಫುಲ್ ಟೈಮಲ್ಲಿ ಡೆಲ್ಲಿಲೇ ಇರಬೇಕಾಗುತ್ತೆ. ಅದಾದಮೇಲೆ CAPF examination 2026 ಅಂತ ಕೊಟ್ಟಿದ್ದಾರೆ. CAPF ಅಲ್ಲೂ ಕೂಡ ಏನೊಂದು SSC through ಸಬ್ ಇನ್ಸ್ಪೆಕ್ಟರ್ಗೆ ಕಾಲ್ಫರ್ನ ಮಾಡಿದ್ದಾರೆ. ಅದರದ್ದು ಸ್ಟಾರ್ಟಿಂಗ್ ಡೇಟ್ ಬಂದು ಮೇ 2026 ಮತ್ತು ಲಾಸ್ಟ್ ಡೇಟು ಜೂನ್ 2026. ಟೆಂಟೇಟಿವ್ ಎಕ್ಸಾಮ್ ಡೇಟ್ ಬಂದು ನಿಮಗೆ October to November 2026 ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದೇ ವರ್ಷದ ಅಕ್ಟೋಬರ್ ಇಲ್ಲ ನವಂಬರಲ್ಲಿ ನಿಮಗೆ ರಿಟನ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ಡಿಗ್ರಿ ಮಾಡಿದ್ದೀರಾ, ಡಿಗ್ರಿಯಲ್ಲಿ BA, BSc, BCom ಮತ್ತು BBM, ಕೆಲವರು ಡಬಲ್ ಡಿಗ್ರಿ ಎಲ್ಲ ಮಾಡಿರ್ತಾರೆ. MBA, BCom, sorry, MBA, MCom, MSc ಎಲ್ಲ ಮಾಡಿ ನಾನು ಫೋರ್ಸ್ ಜಾಬ್ಗೆ ಬರ್ತೀನಿ ಅಂತ ಹೇಳ್ತಾ ಇರ್ತೀರಾ. ಅಂಥವ್ರಿಗೂ ಕೂಡ ಒಂದು ಒಳ್ಳೆಯ ಅವಕಾಶ. ನೀವು ಡೈರೆಕ್ಟಾಗಿ SIಗೆ ಬರಬಹುದು. ನೋಡಿ, ನೀವು SIಗೆ ಒಂದು ಸಲ ಬಂತು ಅಂದರೆ ನೀವು 15 ಇಯರ್ಸ್ ಸರ್ವೀಸಲ್ಲಿ ಆರಾಮಾಗಿ ಗೆಜೆಟೆಡ್ ಆಫೀಸರ್ಸ್, ಅಂದರೆ GOs ರ್ಯಾಂಕಿಗೆ, ಏನೋ ಒಂದು ಆಫೀಸರ್ ರ್ಯಾಂಕ್ ಇದೆ ಫೋರ್ಸಲ್ಲಿ, ಆ ರ್ಯಾಂಕ್ವರೆಗೂ ರೀಚ್ ಆಗಬಹುದು. ಹಾಗಾಗಿ ಡಿಗ್ರಿ ಆಗಿರೋರಿಗೆಲ್ಲ ಒಳ್ಳೆಯ ಚಾನ್ಸು. 2026 ಎಲ್ಲರಿಗೂ ಒಂದು ಲಕ್ಕಿ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಕಾಲ್ ಮೇಲೆ ಕಾಲ್ ಆಗ್ತಾ ಇದೆ. ಲಾಸ್ಟ್ ಇಯರ್ ಅಷ್ಟೇನು ಆಗಿರಲಿಲ್ಲ. ನೋಡಿ, ಈ ಸಲ SSCಯಲ್ಲಿ ನಿಮಗೆ ಎರಡು ಸಲ ನಿಮಗೆ ಅಪ್ಲೈ ಮಾಡೋದಕ್ಕೆ ಚಾನ್ಸ್ ಸಿಗ್ತಾ ಇದೆ. ಆಲ್ರೆಡಿ ಒಂದು ಇವಾಗ ನಡೀತಾ ಇದೆ. ಅದರದ್ದು ಫೆಬ್ರವರಿ 23ಗೆ ರಿಟನ್ ಎಕ್ಸಾಮ್ ಇದೆ. ಅದು ಮುಗಿತಾ ಮುಗಿತಾ ನಿಮಗೆ ಆಗಸ್ಟ್ ಆಗಿಬಿಡುತ್ತೆ. ಅದು ಮುಗಿಯೋಕ್ಕೊಂದು ಮುಂಚೆನೇ ನಿಮಗೆ ಸಬ್ ಇನ್ಸ್ಪೆಕ್ಟರ್ದು ಏನೊಂದು SSC GD ಸಬ್ ಇನ್ಸ್ಪೆಕ್ಟರ್ಗೆ ಕಾಲ್ಫರ್ನ ಮಾಡಿದ್ದಾರೆ ಇಲ್ಲಿ. ಮತ್ತು ನೆಕ್ಸ್ಟ್ ಒನ್ ನಿಮಗೆ ನೋಡೋದಾದರೆ ಕಾನ್ಸ್ಟೇಬಲ್ GDಗೂ ಕೂಡ ಕರೆದಿದ್ದಾರೆ. ಈಗ ನೆಕ್ಸ್ಟ್ ಸೀರಿಯಲ್ ನಂಬರಲ್ಲಿ ಚರ್ಚೆ ಮಾಡೋಣ ಅದ್ರ ಬಗ್ಗೆ.
ಈಗ ನೆಕ್ಸ್ಟ್ ಒನ್ ಸೀರಿಯಲ್ ನಂಬರ್ 12 ಬಗ್ಗೆ ಮಾತಾಡೋದಾದರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, Constable GD in CAPF, NIA, SSF and Rifleman GD in Assam Rifles examination 2027. ಇದರದು ಅಡ್ವರ್ಟೈಸ್ಮೆಂಟ್ ಡೇಟು ಸೆಪ್ಟೆಂಬರ್ 2026 ಮತ್ತು ಲಾಸ್ಟ್ ಡೇಟ್ ಅಪ್ಲೈ ಮಾಡೋದಕ್ಕೆ ಅಕ್ಟೋಬರ್ 2026 ಅಂತ ಕೊಟ್ಟಿದ್ದಾರೆ. ಈ ಎಕ್ಸಾಮ್ ಡೇಟ್ ಬಂದು ನೀವು ನೋಡ್ತಾ ಇರ್ಬೋದು, ನೆಕ್ಸ್ಟ್ ಇಯರ್ಗೆ ಹೋಗಿದೆ, January to March 2027. ಅಂದರೆ ನಿಮಗೆ ಈ ಇಯರಿಂದ ನೀವು ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಇಯರ್ವರೆಗೂ ನೀವು ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾನೇ ಇರಬೇಕಾಗುತ್ತೆ. ಹಾಗಾಗಿ ನಿಮಗೆ ಏನು 26 ಮತ್ತು 27 ಇಯರ್ ಇದೆ, ಎರಡು ಇಯರು ನಿಮಗೆ ಫುಲ್ಲು ಬ್ಯುಸಿ ಶೆಡ್ಯೂಲ್ ಇದೆ. ನೀವು ಯಾರು ಕನ್ಸಿಸ್ಟೆನ್ಸಿನ ತೋರಿಸ್ತೀರಾ ಮತ್ತು ಹಾರ್ಡ್ ವರ್ಕ್ನ ಮಾಡ್ತೀರಾ, ಅವ್ರಿಗೆ 26 ಮತ್ತು 27 ಈ ಎರಡರಲ್ಲಿ ನಿಮಗೆ 100% ಯಾವುದಾದ್ರೂ ಒಂದು ಜಾಬ್ ಆಗೇ ಆಗುತ್ತೆ. ಹಾಗಾಗಿ ಒಂದು ಪಾಸಿಟಿವ್ ಮೈಂಡ್ನ ಇಟ್ಕೊಂಡು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿರಿ. ನಿಮಗೆ ಸಕ್ಸಸ್ ಅನ್ನೋದು ಖಂಡಿತ ಸಿಕ್ಕೇ ಸಿಗುತ್ತೆ.
ಸೊ ಹಾಗಾಗಿ ಹಾರ್ಡ್ ವರ್ಕ್ನ ಮಾಡಿ, ಒಂದಲ್ಲ ಒಂದು ನಿಮಗೆ ಈ ಜಾಬ್ ಆಗೇ ಆಗುತ್ತೆ. ಯಾಕೆಂದರೆ ಆಲ್ರೆಡಿ CISFದು ಟ್ರೇಡ್ಸ್ಮೆನ್ ನಡೀತಾ ಇದೆ, ಅದಾದಮೇಲೆ BSF tradesmen ನಡೀತಾ ಇದೆ, ಅಗ್ನಿವೀರ್ದು ಮಂಗಳೂರು ARO ನಡೀತಾ ಇದೆ, ಮತ್ತು CAPFದು, SSCದು ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅದಾದಮೇಲೆ ಇವಾಗ ನಿಮಗೆ ನೆಕ್ಸ್ಟು ಅಪ್ಕಮಿಂಗು ಸಬ್ ಇನ್ಸ್ಪೆಕ್ಟ್ರು ಡೆಲ್ಲಿ ಪೊಲೀಸ್ದು ಮತ್ತು CAPFದು ಕೂಡ ಮೇ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಮತ್ತೆ SSCದು ಕಾನ್ಸ್ಟೇಬಲ್ GD ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ. ನೋಡಿ, ಒಂದಾದಮೇಲೆ ಒಂದು ನಿಮಗೆ ಜಾಬ್ನ ವೇಕೆನ್ಸಿಗಳು ಸಿಗ್ತಾನೆ ಇದೆ. ಹಾಗಾಗಿ 2026 ಲಕ್ಕಿಯೆಸ್ಟ್ ಇಯರು. ಯಾರೆಲ್ಲ ಹಾರ್ಡ್ ವರ್ಕ್ನ ಮಾಡ್ತೀರಾ ಅವ್ರಿಗೆ ಯಾವುದಾದ್ರೂ ಒಂದು ಜಾಬ್ ಆಗೇ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಏನೋ ಒಂದು ಅಗ್ನಿವೀರಲ್ಲಿ 2026 ಅಂದರೆ ಇವಾಗ ಪೇ ಕಮಿಷನ್ ಅನೌನ್ಸ್ ಆಗ್ತಾ ಇದ್ದಂಗೆ ಏಯ್ತ್ ಪೇ ಕಮಿಷನ್ನು ಸುಮಾರು 50ರಿಂದ 60 ಸಾವಿರ ಸೋಲ್ಜರ್ಸು ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಅಗ್ನಿವೀರಲ್ಲೂ ಕೂಡ ನೆಕ್ಸ್ಟ್ ಅಂದರೆ ಅಪ್ಕಮಿಂಗು ಏನು ಫೆಬ್ರವರಿ ಮಾರ್ಚಲ್ಲಿ ವೇಕೆನ್ಸಿನ ಬಿಡಬೇಕು, ಅವಾಗ 1 ಲಕ್ಷಕ್ಕೂ ಹೆಚ್ಚು ವೇಕೆನ್ಸಿಗಳನ್ನ ಬಿಡ್ತಾ ಇದ್ದಾರೆ. ಹಾಗಾಗಿ ಯಾರೆಲ್ಲ ಅಗ್ನಿವೀರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆ ಒಳ್ಳೆ ಸುದ್ದಿ. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. 1 ಲಕ್ಷಕ್ಕಿಂತ ಹೆಚ್ಚು ವೇಕೆನ್ಸಿಗಳನ್ನ ಬಿಡ್ತಾ ಇದ್ದಾರೆ. ಆ ಥರ ವೇಕೆನ್ಸಿ ಬಿಡೋದಕ್ಕೆ ರೀಸನ್ ಏನು ಅಂತಲೂ ಕೂಡ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಹೇಳಿದ್ದೀನಿ. ನಿಮಗೆ ಆ ವಿಡಿಯೋ ನೋಡಬೇಕಂದ್ರೆ ನನ್ನ Manu Yodha ಅಗ್ನಿವೀರ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಅಗ್ನಿವೀರ್ ರಿಲೇಟೆಡ್ ವೀಡಿಯೋಗಳೆಲ್ಲ ಬರುತ್ತೆ. ಯೂಟ್ಯೂಬಲ್ಲಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಹಾಗೆ ಅದ್ರ ಜೊತೆಗೆ ಏನು CRPF ಆಯಿತು, ITBP, SSB, ಏನು ಇನ್ನೂ ಬಾಕಿ ಉಳಿದ ಡಿಪಾರ್ಟ್ಮೆಂಟ್ಗಳಿದೆ, ಅದರಲ್ಲೂ ಕೂಡ ಟ್ರೇಡ್ಸ್ಮೆನ್ ಟೆಸ್ಟ್ ಬರೋದು ಬಾಕಿ ಇದೆ. ಅವ್ರದ್ದೆಲ್ಲ ಟ್ರೇಡ್ಸ್ಮೆನ್ ಟೆಸ್ಟ್ ಬಿಟ್ಟರೆ ಇನ್ನೂ ಕೂಡ ನಿಮಗೆ ಮೂರರಿಂದ ನಾಲ್ಕು ಜಾಬ್ ವೇಕೆನ್ಸಿಗಳು ಜಾಸ್ತಿ ಆಗುತ್ತೆ. ಟೋಟಲಿ ನಿಮಗೆ ಈ ವರ್ಷ 8ರಿಂದ 10 ವೇಕೆನ್ಸಿಗಳು ನಿಮ್ಮ ಕೈಯಲ್ಲಿದೆ ಈ ಮುಂದಿನ ಒಂದೂವರೆ ವರ್ಷದಲ್ಲಿ. ಹಾಗಾಗಿ ಹಾರ್ಡ್ ವರ್ಕ್ನ ಮಾಡಿ. ಎಲ್ಲರೂ ಕೂಡ ಯಾವುದ್ರಲ್ಲಾದರೂ ಒಂದಲ್ಲ ಒಂದು ಜಾಬಲ್ಲಿ ನೀವು ಸೆಲೆಕ್ಟ್ ಆಗೇ ಆಗ್ತೀರಾ. ಹಾಗಾಗಿ ಪಾಸಿಟಿವ್ ಮೈಂಡ್ನ ಇಟ್ಕೊಳ್ಳಿ, ಚೆನ್ನಾಗಿ ವರ್ಕೌಟ್ನ ಮಾಡ್ತಾಯಿರಿ, ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ಟೈಮ್ ಟು ಟೈಮ್ ಒಳ್ಳೆ ಅಪ್ಡೇಟ್ಗಳನ್ನ ಮತ್ತು ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ನಿಮಗೆಲ್ಲ ಸಪೋರ್ಟ್ ಮಾಡಬೇಕಂತಲೇ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ನೀವು ಚೆನ್ನಾಗಿ ಪ್ರಾಕ್ಟೀಸ್ನ ಮಾಡ್ತಾಯಿರಿ. ಏನಾದರೂ ಡೌಟ್ಸ್ ಇದ್ದರೆ ನನ್ನ ಕೇಳಿ, ನಾನು ನಿಮಗೆ ಸಪೋರ್ಟ್ ಮಾಡೇ ಮಾಡ್ತೀನಿ.
ನೋಡಿದ್ರಲ್ಲ ಗೈಸ್, 2026 ನಿಮಗೆ ಎಷ್ಟು ಲಕ್ಕಿ ಇಯರ್ ಅಂತಂದರೆ ಒಂದಾದ್ಮೇಲೆ ಒಂದು ವೇಕೆನ್ಸಿಗಳು ಬರ್ತಾ ಇದೆ. ಇವಾಗ ಆಲ್ರೆಡಿ 2026ರದು ಪ್ರೊಸೆಸಿಂಗ್ ಸ್ಟಾರ್ಟ್ ಆಗಿದೆ SSC GDಯಲ್ಲಿ. ಫೆಬ್ರವರಿ 23ಕ್ಕೆ ಎಕ್ಸಾಮ್ನ ಬರೀತೀರಾ. ಅದಾದಮೇಲೆ
PET PST ಇರುತ್ತೆ. ಅದನ್ನು ಕ್ಲಿಯರ್ ಮಾಡ್ಕೊಂಡ್ಮೇಲೆ DV DME ಇರುತ್ತೆ. ಅದಾದ್ಮೇಲೆ ನಿಮಗೆ ಫೈನಲ್ ರಿಸಲ್ಟ್ ಬರುತ್ತೆ. ಅದು ಮುಗಿಯೋಷ್ಟರಲ್ಲಿ ನಿಮಗೆ ಮತ್ತೆ ಇನ್ನೊಂದು ವೇಕೆನ್ಸಿನ ಬಿಡ್ತಾ ಇದ್ದಾರೆ. ಅದು ಸೆಪ್ಟೆಂಬರ್ ಅಲ್ಲಿ ಕಾಲ್ಫಾರ್ನ ಮಾಡ್ತಾರೆ. ಮತ್ತೆ ಜನವರಿ 27 ಮತ್ತೆ ಫೆಬ್ರವರಿಯಲ್ಲಿ ಟೆಂಟೇಟಿವ್ ಎಕ್ಸಾಮ್ ಅಂತ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ನಿಮಗೆ ಡೆಲ್ಲಿ ಪೊಲೀಸಲ್ಲಿ SI GDಗೂ ನೀವು ಯಾರ್ದೆಲ್ಲ ಗ್ರಾಜುಯೇಷನ್ ಆಗಿದೆ ಅವರು ಅಟೆಂಡ್ ಮಾಡ್ಬೋದು. ಮತ್ತೆ CAPF ನಲ್ಲೂ ಕೂಡ SI GDಗೆ ನೀವು ಎಕ್ಸಾಮ್ನ ಬರಿಬಹುದು. ಗ್ರಾಜುಯೇಷನ್ ಆಗಿರೋರಿಗೆಲ್ಲ ಇದು ಒಂದು ಒಳ್ಳೆ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಹಾಗಾಗಿ ಹಾರ್ಡ್ ವರ್ಕ್ನ ಮಾಡ್ತಾ ಇರಿ. ನಾನು ಇನ್ಫಾರ್ಮೇಶನ್ಗಳನ್ನ ನಿಮಗೆ ಟೈಮ್ ಟು ಟೈಮ್ ಕೊಡ್ತಾ ಇರ್ತೀನಿ. ನಿಮ್ಮ ಕೆಲಸ ಬರೀ ಹಾರ್ಡ್ ವರ್ಕ್ ಮಾಡೋದು. ಹಾರ್ಡ್ ವರ್ಕ್ ಮಾಡಿ, ಮೊಬೈಲ್ನ ಅಲ್ಲಿ ಇಲ್ಲಿ ರೀಲ್ಸ್ ನೋಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ನ ವೇಸ್ಟ್ ಮಾಡಬೇಡಿ. ಹಾರ್ಡ್ ವರ್ಕ್ ಮಾಡ್ತಾ ಇರಿ. ಒಂದಾದ್ಮೇಲೆ ಒಂದು ವೇಕೆನ್ಸಿ ಬಿಡ್ತಾನೆ ಇದ್ದಾರೆ. ಒಂದಲ್ಲ ಒಂದು ನಿಮಗೆ ಜಾಬ್ ಆಗೇ ಆಗುತ್ತೆ. 2026-27ರಲ್ಲಿ ಯಾರು ಹಾರ್ಡ್ ವರ್ಕ್ ಮಾಡ್ತಾರೆ ಅವರ ಹಾರ್ಡ್ ವರ್ಕ್ ಯಾವಾಗಲೂ ವೇಸ್ಟ್ ಆಗೋದಿಲ್ಲ. ಯಾವುದಲ್ಲ ಒಂದಲ್ಲ ಒಂದು ಡಿಪಾರ್ಟ್ಮೆಂಟ್ ನಿಮಗೆ ಆಗೇ ಆಗುತ್ತೆ. ಹಾಗಾಗಿ ಹಾರ್ಡ್ ವರ್ಕ್ನ ಮಾಡ್ತಾ ಇರಿ. ನಿಮಗೆ ಸಪೋರ್ಟ್ ಮಾಡೋದಕ್ಕೆ ನಾನಿದ್ದೀನಿ. ಏನೇ ಒಂದು ಅಪ್ಡೇಟ್ ಆಗಿರಲಿ, ನಿಮ್ಗೆ ಏನೇ ಡೌಟ್ಸ್ ಇರಲಿ, ಯಾವುದೇ ಇನ್ಫಾರ್ಮೇಷನ್ ಆಗಲಿ, ಎಲ್ಲೇ ನಿಮಗೆ ಪ್ರಾಬ್ಲಮ್ ಆದರೂ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮಗೆ ಟೈಮ್ ಟು ಟೈಮ್ ಒಳ್ಳೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಹೇಳ್ತಾ ಇರ್ತೀನಿ. ಈಗ ಆಲ್ರೆಡಿ BSFದು ಟ್ರೇಡ್ಸ್ಮೆನ್ದು ನಡೀತಾ ಇದೆ, CISF ಟ್ರೇಡ್ಸ್ಮೆನ್ದು ನಡೀತಾ ಇದೆ. ಅದಾದಮೇಲೆ SSCದು ಇವಾಗ ಆಲ್ರೆಡಿ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗಿದೆ. ಫೆಬ್ರವರಿಯಲ್ಲಿ ರಿಟನ್ ಎಕ್ಸಾಮ್ ಇದೆ. ಮತ್ತು ಅಗ್ನಿವೀರ್ದು ಕೂಡ ಮಂಗಳೂರು ಇರ್ಬೋದು ಫಿಸಿಕಲ್ ಇದೆ ಇದೇ ತಿಂಗಳಲ್ಲಿ. ಹಾಗಾಗಿ ಒಂದಲ್ಲ ಒಂದು ನಿಮಗೆ ಬರ್ತಾನೆ ಇದೆ. ಮುಂದಿನ 2 ವರ್ಷದಲ್ಲಿ ನಿಮಗೆ 100% ಒಂದಲ್ಲ ಒಂದು ಜಾಬ್ ಖಂಡಿತ ಆಗೇ ಆಗುತ್ತೆ. ಇದು ನನ್ನ ಭರವಸೆ. ನೀವು ಏನು ಮಾಡ್ಬೇಕಂದ್ರೆ ಹಾರ್ಡ್ ವರ್ಕ್. ಯಾರೆಲ್ಲ ಹಾರ್ಡ್ ವರ್ಕ್ ಮಾಡ್ತೀರಾ, ಮತ್ತೆ ಕಂಟಿನ್ಯೂಟಿ ಏನೋ ಒಂದು ಕನ್ಸಿಸ್ಟೆನ್ಸ್ ಆಗಿ ನೀವು ಫಿಸಿಕಲ್ ಆಗಲಿ ರಿಟನ್ ಆಗಲಿ ತಯಾರಿನ ಮಾಡ್ಕೊಂಡು ಹೋಗ್ತಾ ಇರ್ತೀರಾ, ಅಂಥವ್ರಿಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಇದು ನನ್ನ ಒಂದು ನಂಬಿಕೆ. ನಾನು ಕೂಡ ಕನ್ಸಿಸ್ಟೆನ್ಸಿ ಮೇಲೆ ನಂಬಿಕೆ ಹಾಕಿರ್ತೀನಿ. ಏನು ನಾವು ಒಂದು ಕನ್ಸಿಸ್ಟೆನ್ಸಿನ ಹಾಕಿ ವರ್ಕ್ ಮಾಡ್ತೀವಿ, ಯಾವುದೇ ವರ್ಕ್ ಆಗಲಿ, ಆ ವರ್ಕಲ್ಲಿ ಖಂಡಿತ ಸಕ್ಸಸ್ಫುಲ್ ಸಿಕ್ಕೇ ಸಿಗುತ್ತೆ. ಈ ಫಾರ್ಮುಲಾನ ನೀವು ಕೂಡ ಅಡಾಪ್ಟ್ ಮಾಡ್ಕೊಳ್ಳಿ. ಮತ್ತೆ ಡೈಲಿ ರೊಟೀನ್ಗಳನ್ನ ಮಾಡ್ತಾ ಇರಿ. ಯಾವುದೇ ವರ್ಕ್ ಮಾಡ್ತಾ ಇರಲಿ, ಸ್ಟಡೀಸ್ ಮಾಡ್ತಾ ಇರಲಿ, ನೀವು ಎಷ್ಟೇ ಕ್ರಿಟಿಕಲ್ ಕಂಡೀಷನಲ್ಲಿ ಇರಲಿ, ಪ್ರತಿದಿನ ಫಿಸಿಕಲ್ ಮತ್ತು ರಿಟರ್ನಿಗೆ ಒಂದು ಅವರ್, 2 ಅವರ್, 1+1, 2 ಅವರ್ನ ನೀವು ಖಂಡಿತ ಮಾಡಲೇಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೆ ಸಕ್ಸಸ್ಸು ಸಿಕ್ಕೇ ಸಿಗುತ್ತೆ ಗೈಸ್. ಇದಿಷ್ಟು ಇವತ್ತಿನ SSC ಕಮಿಷನ್ನ 2026ರ ಒಂದು ಟೈಮ್ ಟೇಬಲ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋದಲ್ಲಿ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತು ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಅವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.